ಕೊಂಡಿದ್ದೀರಲ್ಲ, ಊಟ ಮಾಡುವಂತ್ರಿ ಬನ್ನಿ.
ಕನಕ, ನನಗೆ ಯಾಕೆ ಹಸಿವಾಗ್ತಿಲ್ಲ, ನೀನೇ ಹೋಗಿ ಊಟ ಮಾಡು.
ರೀ, ನಾನು ಎರಡು ದಿವಸದಿಂದ ನೋಡ್ತಾನೆ ಇದ್ದೀನಿ, ಯಾವುದೋ ಒಂದು ಚಿಂತೆಯಲ್ಲಿದ್ದೀರಾ, ಸರಿಯಾಗಿ ಊಟ ಮಾಡ್ತಾನೆ ಇಲ್ಲ. ಏನೋ ಆಕಾಶನೇ ಬಿದ್ದು ಮೈ ಮೇಲೆ ಬಿದ್ದವ್ರ ಹಾಗೆ ಆಡ್ತಾ ಇದ್ದೀರಲ್ಲ, ಏನಾಗಿದೆ ನಿಮ್ಗೆ?
ಏನಾಗಿದೆ ಎನ್ನುವುದರಲ್ಲಿ ಏನಿದೆ ಕನಕ? ಹೊರಲಾರದ ಭಾರವನ್ನು ಹೊತ್ತುಕೊಂಡು ಆ ಭಾರದ ನೋವು ತಾಳುವ ಶಕ್ತಿ ನನಗಿಲ್ಲ ಆಯ್ತು ಕನಕ. ಯಾವಾಗ ಹೊತ್ತ ಭಾರವನ್ನು ತಳಗಿಳಿಸುತ್ತದೆ ಎಂಬ ಹಂಬಲ ಕೊಳದಲ್ಲಿ ಕೊರೆದು ಕೊರೆದು ಕತ್ತರಿಸಿ ತಿನ್ನುತ್ತದೆ ಕನಕ, ಕತ್ತರಿಸಿ ತಿನ್ನುತ್ತದೆ.
ಏನ್ ಹೇಳ್ತಾ ಇದ್ದೀರಿ? ಏನಾಯ್ತು ಹೇಳ್ರಿ, ಏನಾಯ್ತು ಅಂತ?
ಮೊನ್ನೆ ವೆಂಕಟರೆಡ್ಡಿ ನಮ್ಮ ಮನೆಗೆ ಕರೆಸಿ ನಿನ್ನ ತಂದೆ ಮಾಡಿದ ಸಾಲವಿದೆ ಎಂದು ಹೇಳಿದಾಗ, ತಂದೆ ಮಾಡಿದ ಸಾಲವನ್ನು ಕೊಟ್ಟು ಹೋಗುತ್ತೀಯಾ ಅಥವಾ ಕೊಟ್ಟಿ ವಸೂಲಿ ಮಾಡಿಲ್ಲ ಎಂದು ಕೆಟ್ಟ ಕೆಟ್ಟದಾಗಿ ಮಾತನಾಡಿ ಕಳಿಸಿದ ಕನಕ. ಕೆಟ್ಟ ಅವನಾಡಿದ ಮಾತು ತಂದೆ ಮಾಡಿದ ಸಾಲವನ್ನು ಕೊರಳಿ ಅವನ ಕೊರಳಿಗೆ ಕಟ್ಟಬೇಕಂದರೆ ಹೊಟ್ಟೆಗಿರ್ತಕ್ಕಂಥ ಸಿಟ್ಟು ರಟ್ಟೆಗಿರಂತಾಗಿದೆ ಕನಕ, ರಟ್ಟೆಗಿರಂತಾಗಿದೆ.
ಏನ್ ಹೇಳ್ತಾ ಇದ್ದೀರಾ ನೀವು? ನಿಮ್ಮ ತಂದೆಯವರು ಆ ವೆಂಕಟರೆಡ್ಡಿಯವ್ರ ಹತ್ರ ಸಾಲ ಮಾಡಿದ್ರ? ಇಲ್ಲ ರೀ, ಖಂಡಿತ ಇಲ್ಲ. ನೋಡಿ, ನನ್ನ ಮಾವಂದಿರು ಸ್ವಾಭಿಮಾನದ ಬದುಕಿದವರು, ಉಪವಾಸ ಇದ್ರು ಸಾಲ ಮಾಡಿ ಜೀವನ ಮಾಡಿದವರು ಅವರು ಎಂದಿಗೂ ಅಲ್ಲ. ಅಂತ ಸ್ವಾಭಿಮಾನದ ಜೀವನ ಮಾಡ್ತಾ ಇದ್ದವರು ಅವ್ರ ಹತ್ರ ಸಾಲ ತೆಗೆದುಕೊಂಡಿದ್ದಾರೆ ಅಂದ್ರೆ ಇದು ನೀವು ನಂಬ್ತೀರಾ? ಇಲ್ಲ ರೀ, ಖಂಡಿತ ಇಲ್ಲ. ನನ್ನ ಮಾವನವರು ಸಾಲ ಮಾಡಿಲ್ಲ. ಇದರಲ್ಲಿ ಏನೋ ಸಂಚನೆ ಅಂತ ಕಾಣುತ್ತೆ. ಇದೆಲ್ಲ ವಿಚಿತ್ರವಾದ ಮಾತು.
ನನಗೂ ಕೂಡ ಹಾಗೆ ಅನಿಸುತ್ತದೆ ಕನಕ. ಆದರೆ ಸಾಕಷ್ಟು ಸಾಕ್ಷಿಯನ್ನು ಹುಟ್ಟಿಸಿ ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟಿ ನಿನ್ನ ತಂದೆ ಮಾಡಿದ ಸಾಲವಿದೆ ಎಂದಾಗ ತಂದೆ ಮಾಡಿದ ಸಾಲವನ್ನು ಮಕ್ಕಳು ಹರಿದುಕೊಳ್ಳುವುದು ಎಂದು ಹೇಳುತ್ತಾರೆ, ಹಿರಿಯರಾದರೂ ಹೇಳುತ್ತಾರೆ. ಆದರೆ ಅದು ಸುಳ್ಳು ಸತ್ಯವೋ ಎಂದು ಹೇಳಬೇಕೆಂದರೆ ತಂದೆ ಕೂಡ ನಮ್ಮನ್ನು ಬಿಟ್ಟು ಹೋಗಿದ್ದಾನೆ.
ರೀ, ನೀವ್ ಯಾಕ್ರಿ ಇಷ್ಟೊಂದು ಚಿಂತೆ ಮಾಡಿ ಕೊರಗ್ತಾ ಇದ್ದೀರಾ? ಹೇಗಿದ್ರು ಬೀರಣ್ಣ ಬಂದ್ಮೇಲೆ ಅವನಿಗೆ ಈ ವಿಷಯ ತಿಳಿಸಿ ಅವ್ರ ಮನೆ ಕಳಿಸಿದ್ರಾಯ್ತು. ಆಗ ನಮ್ಮ ಮಾವನವರು ಯಾತಕ್ಕಾಗಿ ಸಾಲ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಆವಾಗ ಗೊತ್ತಾಗುತ್ತೆ ಅವ್ರ ಸುಳ್ಳಿನ ನಾಟಕ ಎಂಥದ್ದು ಅಂತ.
ಬೇಡ ಕನಕ, ಬೇಡ. ನಮ್ಮ ಮನೆತನದ ಮೇಲೆ ಸಾಲವಿದೆ ಅನ್ನೋದು ನನ್ನ ತಮ್ಮನಿಗೆ ಗೊತ್ತಾಗಬಾರದು. ನನ್ನ ಜೀವನ ಒತ್ತಿ ಇಟ್ಟಾದರೂ ಸಾಲವನ್ನು ಮುಟ್ಟಿಸುತ್ತೇನೆ.
ಮತ್ತೊಬ್ಬರಿಗೆ ಶರಣೆಂದು ಮತ್ತೊಬ್ಬರಿಗೆ ಶರಣೆಂದು ಮತ್ತೊಬ್ಬರಿಗೆ ಶರಣೆಂದು ಮತ್ತೊಬ್ಬರಿಗೆ ಶರಣೆಂದು ಮತ್ತೊಬ್ಬರಿಗೆ ಶರಣೆಂದು.
ರೀ, ಯಾಕ್ರಿ ನೋಡಿ ಏನೇನೋ ಹೇಳ್ತಾ ಇದ್ದೀರಲ್ಲ, ಏನಾಗಿದೆ ನಿಮ್ಗೆ?
ಏನೂ ಇಲ್ಲ ಕನಕ, ಏನೂ ಇಲ್ಲ ಕನಕ, ಏನೂ ಇಲ್ಲ.
ಏನಿಲ್ಲ ಕನಕ, ಏನಿಲ್ಲ.
ಆ ರೆಡ್ಡಿಯ ಸಾಲವನ್ನು, ಆ ರೆಡ್ಡಿಯ ಸಾಲವನ್ನು
ಆ ರೆಡ್ಡಿ ಸಾಲವನ್ನು ತೀರಿಸಬೇಕಂದರೆ ಈ ವರ್ಷವು ಯಾವ ಪೀಕು ಸಹಿತ ನನಗೆ ಕೈ ಹತ್ತಿಲ್ಲ.
ಈ ವರ್ಷ ಅದಕ್ಕೆ ನಿನ್ನ ತವರೂರಿನ
ಅದಕ್ಕೆ ನಿನ್ನ ತವರು ಮನೆಯಲ್ಲಿ ಕಟ್ಟುವ ಮೂರು ತೊಲಿ ಚಿನ್ನದ ಸರವನ್ನು ಕೊಟ್ಟು ಬಿಡು. ಅದನ್ನು ಮಾರಿ ಅದರ ರೆಡ್ಡಿಯ ಸಾಲವನ್ನು ತೀರಿಸಿ ಬಿಡೋಣ.
ರೀ, ಏನ್ ಹೇಳ್ತಾ ಇದ್ದೀರ ನೀವು? ನನ್ನ ತವರು ಮನೆಯ ಬಂಗಾರದ ಒಡವೆಗಳನ್ನ ಮಾರ್ತೀನಿ ಅಂತ ಹೇಳ್ತಾ ಇದ್ದೀರಾ?
ಹೌದು ಕನಕ, ಹೌದು.
ಹೊತ್ತು ಬಂದಾಗ
ಹೊತ್ತು ಬಂದಂಗೆ ಕತ್ತೆ ಕಾಲ ಹಿಡಿದಾದರೂ ಜೀವನ ನಡೆಸಬೇಕೆಂದು ಹೇಳುತ್ತಾರೆ. ಇಂಥ ಬಡತನ ನಮ್ಮನ್ನು ಬೆನ್ನತ್ತಿ ಬಿಡದೆ ಬೆನ್ನತ್ತಿ ಕಾಡುತ್ತಿರುವಾಗ ಆ ಬಂಗಾರವೇನು ನಮಗೆ ಮುಖ್ಯವಲ್ಲ. ನಮ್ಮ ಸಂಸಾರ ಸ್ಥಿತಿ ಸರಿಯಾಗಿದ್ದು ನಮ್ಮ ಬಾಳಿಗೆ ಯಾವ ಧಕ್ಕೆ ಬರದಂತೆ ಆ ದೇವರು ನಮ್ಮನ್ನು ಸರಿಯಾಗಿ ಕಾಯ್ದರೆ ಆ ಬಂಗಾರವನ್ನು ಮರಳಿ ಮಾಡಿಸಿಕೊಡುತ್ತೇನೆ ಕನಕ, ಮರಳಿ ಮಾಡಿಸಿಕೊಡುತ್ತೇನೆ.
ಅಣ್ಣ, ಅದ್ಕೆ
ಅಣ್ಣ,
ಬಾ
ಬಾ ಬೀರಪ್ಪ.
ಯಾಕಣ್ಣ
ಯಾಕಣ್ಣ ಯಾಕೋ ನಿನ್ನ ಒಡಲ ನುಡಿ ದುಃಖದಿಂದ ದುಮ್ಮಣಿಸಿ ಹೊರಗೆ ಬರುತ್ತಿದೆಯಲ್ಲ, ಏನಾಯ್ತಣ್ಣ ನಿನಗೆ?
ಇಲ್ಲ ಬೀರಪ್ಪ, ನನಗೇನು
ಇಲ್ಲ ಬೀರಪ್ಪ, ನನಗೇನಾಗಿಲ್ಲ.
ಅಣ್ಣ, ಸುಳ್ಳು ಹೇಳಬೇಡ. ನಾನೇನು ನಿನ್ನ ಬೆನ್ನಿಂದ ಹುಟ್ಟಿ ನಿನ್ನ ಬೆನ್ನವಾದ ಬಂದ ತಮ್ಮ ನಾನು. ನಿನ್ನ ಮನದ ಕೊರಗು ನನಗ ಅರ್ಥವಾಗದಿಲ್ಲವೇ? ಹೇಳಣ್ಣ ಹೇಳು, ಯಾವ ಕೊರಗು ನಿನ್ನ ಮನ ಕೊರದು ಕೊರದು ತಿಂತಿದೆ? ಆ ನಿನ್ನ ಮನ ಕೊರದು ತಿನ್ನುವ ಹುಳವನ್ನು ಹಿಡಿದು ತಂದು ಕತ್ತರಿಸಿ ಹಾಕುವೆ. ಹೇಳಣ್ಣ ಹೇಳು,
ಬಾ ಬಾ ಏ ಬಾಪೆ, ಚಿಕ್ಕಪ್ಪ ಚಿಕ್ಕಪ್ಪ ಬಾರೋ.
ಚಿಕ್ಕಪ್ಪ ಚಿಕ್ಕಪ್ಪ,
ಏನಾಯ್ತಪ್ಪ ನಿನಗೆ?
ಆಕಾಶ್, ಏನಪ್ಪ ಏನಾಯ್ತು ನಿನಗೆ? ಯಾರು ಹೊಡೆದು ಕಳಿಸಿದ್ರು?
ಮಮ್ಮಿ ಅವರು ನನ್ನನ್ನು ಹೊಡೆದು ಕಳಿಸಿದರು ಮಮ್ಮಿ.
ಆಕಾಶ್, ಯಾರಪ್ಪ ಯಾರು ಹೊಡೆದವರು?
ಯಾರವರು ಯಾರವರು?
ಆಕಾಶ, ಯಾರವರು ಹೊಡೆದ ಕಳಿಸಿದವರು?
ಮತ್ತಾರು ಅಲ್ಲ ಚಿಕ್ಕಪ್ಪ, ಆ ವೆಂಕಟರೆಡ್ಡಿ ಮನೆತನದವರು.
ಏನು ಏನು
ಏನು ವೆಂಕಟರೆಡ್ಡಿ ಮನೆತನದವರ? ಯಾತಕಪ್ಪ, ಅವ್ರು ಯಾಕೆ ನಿನ್ನ ಹೊಡೆದು ಕಳಿಸಿದರು?
ಜಾತಿಯಲ್ಲಿ ನಾವು
ಜಾತಿಯಲ್ಲಿ ನಾವು ಸಣ್ಣ ಜಾತಿಯವರೆಂದು ನೀನೇಕೆ ನಮ್ಮ ಪಕ್ಕದಲ್ಲಿ ಕುಳಿತಿದ್ದೆ ಎಂದು ಶಾಲೆಯಿಂದ ಹೊರತಳ್ಳಿದರು ಅಪ್ಪ, ನನ್ನನ್ನು ಹೊರತಳ್ಳಿದರು.
ಏನು, ನಿನ್ನನ್ನು ಹೊಡೆದು ಸಾಲಿಯಿಂದ ಹೊಳಗೆ ತಳ್ಳಿದರೆ? ಆಕಾಶ್, ಒಳಗೆ ಹೋಗಿ ಕೊಲ್ಲೆಯನ್ನು ಎತ್ತಿಕೊಂಡು ಬಾ.
ವೀರಪ್ಪ, ಏನು ಮಾತನಾಡ್ತಿದ್ಯಾ ನೀನು?
ಏನ್ ಮಾಡ್ತಿದ್ದೆ?
ಅಣ್ಣ, ಕುಲ ಕುಲವೆಂದು ಕುಲಹೀನನಾಗಿ ನಮ್ಮ ಕುರುಬರ ಕುಲಕ್ಕೆ ಕಡಿಮೆ ಕುಲ ಎಂದು ನಿಂದಿಸಿ ಮಾತನಾಡಿದ ಗೌಡ ರೆಡ್ಡಿಯನ್ನು
ಕುಲ ಕೈ ಮಾಡಿ
ಆ ರೆಡ್ಡಿಯವರ ಎದೆಗೆ ಒಂದು ಕ್ರಾಂತಿಕಾರಿ ರಕ್ತಕಾರಿ ಎಂದು ಬಿರುದು ಪಡೆದ ಈ ನನ್ನ ಬಯಲುವಿನಿಂದ ಅವರ ರುಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ಕಂಡ ಕಂಡ ನಾಯಿಗಳಿಗೆ ಹಾಕಿ ಬರದಿದ್ದರೆ ನನ್ನ ಹೆಸರು ವೀರಪ್ಪನೇ ಅಲ್ಲ.
ವೀರಪ್ಪ, ನಿನಗೆ ವೀರಪ್ಪ ನಿನಗೆ ಸ್ವಲ್ಪ ಬುದ್ಧಿ.
ವೀರಪ್ಪ, ನಿನಗೆ ಸ್ವಲ್ಪ ಬುದ್ಧಿ ಇದೆಯಾ? ಚಿಕ್ಕವರೊಡನೆ ಜಗಳಕ್ಕೆ ಹೊರಟಿರುವಲ್ಲ, ಬುದ್ಧಿ ಕೆಟ್ಟಿಲ್ಲ ತಾನೇ ನಿನಗೆ?
ಅಪ್ಪ ಯಾರಪ್ಪ ಚಿಕ್ಕವರು?
ಅಪ್ಪ ಯಾರಪ್ಪ ಚಿಕ್ಕವರು? ನಾನಂತೂ ಚಿಕ್ಕವನು ನಿಜ, ಆದರೆ ನಿನ್ನನ್ನು ಮೊನ್ನೆ ಮನೆಗೆ ಕರೆಯಿಸಿ ಹೊಡೆದು ಕಳಿಸಿದ್ರಲ್ಲಪ್ಪ, ಆವಾಗ ನೀನು ಚಿಕ್ಕವನ? ಹೇಳಪ್ಪ ಹೇಳು.
ಏನು ಏನು ನನ್ನನ್ನ ಹೊಡೆದು ಕಳಿಸಿದ? ಹೇಳಣ್ಣ ಹೇಳು, ಯಾವ ಕಾರಣಕ್ಕಾಗಿ ನಿನ್ನ ಮೇಲೆ ಕೈ ಮಾಡಿದರು?
ವೀರಪ್ಪ, ಅದು
ಅಣ್ಣ, ಅದು ಇದು ಒಂದು ಅಳಕದ ಮಾತು ಬೇಡಣ್ಣ. ಹುಲಿ ಅಂತ ತಮ್ಮ ಮನೆಯಲ್ಲಿ ಇರುವಾಗಲೇ ನಿನ್ನ ಮೇಲೆ ಕೈ ಮಾಡಿ ಕಳಿಸಿದರಂದರೆ ನಾನು ಬದುಕಿದ್ದು ಏನು ಸ್ವಾರ್ಥಕಣ್ಣ?
ನಾನು
ಗಂಡನೆಯ ಪುಂಡ ಪುಂಡ ಪ್ರಚಂಡ ಅನಿಸಿಕೊಂಡಿರುವ ಪುಂಡರಿಗೊಬ್ಬ ಗಂಡ ಎಂದು
ಈ ಬೀರಪ್ಪನ ಅಣ್ಣನ ಕೆಣಿಕೆ, ಈ ಬೀರಪ್ಪನ ಅಣ್ಣನ ಕೆಣಿಕೆ,
ಈ ವೀರಪ್ಪನ ಅಣ್ಣನ ಮೇಲೆ ಕೈ ಮಾಡಿ ಕಳಿಸಿದರಂದರೆ ಅವರನ್ನು ಸುಮ್ಮನೆ ಬಿಡಬೇಕೆ?
ದರ್ಶನ ದೌರ್ಜನ್ಯ,
ದರ್ಪದ ದೌರ್ಜನ್ಯದಿಂದ ಅಟ್ಟಹಾಸದಿಂದ ಮೆರೀತಾ ಇರುವ ಅವರ ಎದೆಯ ಎದೆಗೆ ಒದ್ದು
ಆ ಶ್ರೀಮಂತ ಕೋಣಗಳು, ಆ ಶ್ರೀಮಂತ ಕೋಣಗಳನ್ನು
ಅವರು ಎದೆಗೆ ಒದ್ದು ಅವರು ಇದನ್ನು ತೀರಿಸಿ ಬರದಿದ್ದರೆ ನನ್ನ ಹೆಸರು ವೀರಪ್ಪನೇ ಅಲ್ಲ.
ರೆಡ್ಡಿ,
ಆ ಶ್ರೀಮಂತರ ಬಾಣವನ್ನು ಕಟ್ಟಿಕೊಂಡು ಹೊತ್ತು ತಂದು ನಿನ್ನ ಪಾದದ ಮೇಲೆ ಹಾಕಿ ನೀ ಹಾಕಿರುವ ಚಪ್ಪಲಿಯಿಂದ ಅವರ ಮಖಕ್ಕೆ ತಟ್ಟಿ ತಟ್ಟಿ ಹೊಡೆದು ಬುದ್ಧಿ ಕಲಸದಿದ್ದರೆ ನನ್ನ ಹೆಸರು halumathada huli ವೀರಪ್ಪನೇ ಅಲ್ಲ.
ಲೇ ವೆಂಕರೆಡ್ಡಿ, ಲೇ ವೆಂಕರೆಡ್ಡಿ,
ಲೇ ರೆಡ್ಡಿ,
ನೀನು ಪರಮೇಶ್ವರ,
ಲೇ ನಾರಾಯಣ ರೆಡ್ಡಿ, ವೆಂಕಟ ರೆಡ್ಡಿ,
ನೀನು ಪರಮೇಶ್ವರ, ನೀನು ಪರಮೇಶ್ವರನು.
ನೀನು ಪಾದದಲ್ಲಿ ಅಡಗಿ ಕುಂತರು ನೀನು ಆ ಪರಮೇಶ್ವರನ ಪಾದದ ಮೇಲೆ ಬಿದ್ದು ನನ್ನ ಪ್ರಾಣ ಉಳಿಸಿಕೊಳ್ಳಿ ಎಂದು ಬೇಡಿಕೊಂಡರು ಸರಿ, ಆ ಪರಮಾತ್ಮನ ನಾನು ಶಿವನಾಗಿ ಬಂದು ನಿಮ್ಮಿಬ್ಬರ ರುಂಡವನ್ನು ಕತ್ತರಿಸದಿದ್ದರೆ
ಬೀರಪ್ಪ ನಿಲ್ಲು ಬೀರಪ್ಪ.
halumathada huli ಬೀರಪ್ಪನೇ ಅಲ್ಲ, ಬರುವೆ ರೆಡ್ಡಿ ಕತ್ತಲು ನಿನ್ನ ಶವದ ಮಟ್ಟಿ.
ವೀರಪ್ಪ ನಿಂತ್ಕೋ ವೀರಪ್ಪ. ಕನಕ, ಕನಕ, ನಮ್ಮ ಮನೆಗೆ ಏನು ಕಾದಿದೆ ಏನು?
ರೀ ಯಾಕೆ ಹೆದರ್ತೀರಿ?
ಯಾಕೆ ಯಾಕೆ ಏನೇನೋ ಯೋಚನೆ ಮಾಡ್ತೀರಾ? ನೋಡಿ, ಏನಾಗುತ್ತೋ ಒಮ್ಮೆ ಆಗ್ಬಿಡ್ಲಿ. ಎಷ್ಟು ಅಂತ ಈ ರೀತಿ ಸಹಿಸ್ಕೊಂಡು ಕೊಡೋದು? ಬನ್ನಿ, ಏನಾಗುತ್ತೋ ನೋಡೋಣ ಬನ್ನಿ.